ಧರ್ಮ ಮತ್ತು ಕರ್ಮ ಸತ್ಯ ಹೆಂಗ ಜೋಡು ಹೆಣ್ಣ ಗಂಡ ಹೆಂಗ ಜೋಡು ದೇವರ ಗುರು ಹೆಂಗ ಜೋಡು ಇಲ್ಲಿ ಧರ್ಮಕ್ಕ ಕರ್ಮ ಜೋಡಿಸಿ ಗುರು ಸೇವೆಯನ್ನು ಮಾಡಿ ಮಾಡಿ ದಲಿತ ಮಾನವನ ಕರ್ಮ ಕಲಿವಿಗೋಸ್ಕರವಾಗಿ ಕೈಲಾಸ ಬಿಟ್ಟು ಧರಣಿಗೆ ಬರುವಂತಹ ಪ್ರಸಂಗದೊಳಗ ಹೌದ ಬೊಮ್ಮದ ಕಂಬಳಿ ನಿಮದ ಗತ್ತ ಪ್ರಸಾದ ಗಂಟ ಬರಗುದ ಭಾಗ್ಯ ಬಂದಿಗೆ ಮರಿ ಕೀಲ ಬೆರೆ ಕೀಲ ನಾಮವೇನು ಕಲ್ಪ್ರಕ್ಷಾ ಹೌದಾ ಮುಂದ ನಂದಿ ಹಿಂದ ತಂದಿ ಬೈಲು ಬತ್ತಾ ಸಿಂದ ನನ್ನ ಕರ್ಕೊಂಡ್ ಹೌದಾ ಮರ್ತೆ ಲೋಕಕ್ಕೆ ಬಂದ ಏ ಬಂದಾರಲ್ರಿಪ್ಪ ಈ ಅರಿಕೇರಿ ಮೊಕಲ್ಲಿ ಇದ್ದಿರ್ತಕ್ಕಂತ ಯಾವ ಆ ಅರಿಕೇರಿ ಅಪೂಷಿತ ಮೂರೂ ಸಿನೇ ಅಲ್ಲಿ ಅರಿಕೇರಿ ಜಾಲಿಗೆರಿ ಎಂಬ ಮೂರೂರ ಮುಮ್ಮೆಟ್ಟೆ ಗುಡ್ಡದ ಮೇಲೆ ನಾಲ್ಕನೇ ಸ್ಥಾನ ಅದು ಹೌದಾ ಬೇಕಾ ಭೂಲೋಕಿಗೆ ಹಾ ಹಾ ನಾಲ್ಕನೇ ಸ್ಥಾನ ಇದ್ದಾಗ ಮುಂದೆ ಗುರು ಸಾಹಸತನ ಹೌದು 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 ಹಿಂದೆ ಗುರು ಇರಬೇಕು ಮುಂದೆ ಮುnda ಗುರಿ ಇರಬೇಕು ಗುರು ಇರಬೇಕಲ್ಲ ಗುರುವನ್ನು ಕರ್ಕೊಂಡ ಈ ಮರ್ತ್ಯ ಲೋಕಕ್ಕೆ ಬಂದಾ ಹಾ ಹಾ ಮುಂಗಟ್ಟ ಗುಡ್ಡದ ಮೇಲೆ ನಮ್ಮ ಗುರು ಬಂದಾನ ಇಲ್ಲ ಅಂತ ತಿರುಗಿ ನೋಡಿದಕ್ಕಾಗಿ ಮಕನಾಪುರದಲ್ಲಿ ಗುರು ಮಾಯ ಆಗಂದ್ರಿಪ್ಪ ಮಾಯಾದ ಶಿವಪುರ ಹತ್ತಿಗೆ ಹೌದು ಹೌದುಪ್ಪ ಹಿಂದ ಇದ್ದಿರತಕ್ಕಂತ ತಂದೆ ಶಿವಪುರ ಹತ್ತಿಗೆ ಮಾಯ ಆಗ ಮಕನಾಪುರ ಎಂಬ ಆಯ್ತು ಏ ಐದಲ್ರಿಪ್ಪ ಅಮೂರ್ ಸಿದ್ಧನಕ್ಕಿಂತ ಮುಂದ ನಂದದ

ನೀವು ಇರ್ತರೇ ನಾವ್ ಒತ್ತಿಗೆ ಇದ್ರೆ ಇರ್ನು ಐದು ಹೇಳಾದ್ರು ಹೇಳು ನೀವು ಶಾಂತಿದ್ರೆ ನಮ್ಗ ಅದ್ರ ಇರಲಿ ನೀವು ಶಾಂತಿರಿ ನೀವು ನೆತ್ತಿ ಅನುಷ್ಸಂಗ ದೈವ ಗೊತ್ತಿನ ಕೈ ಮುನ್ನಿತೀನಿ ಹೌದಾ ನೀವು ನೆತ್ತ ನಾಲ್ಕು ದೈವ್ರಿ ಇಲ್ಲ ಹಹ ನಮ್ಮ ಸುದಾಕರ್ ಅವರು ಏನು ಮಾತಾಡಾ ಏನ್ ಹೇಳ್ತಾರಪ್ಪ ಇವತ್ತ ಒಂದು ಸಮಾನ ರೂಪದ ವಿಷಯವನ್ನ ಏನ್ರೀ ಅನ್ನುವಂತ ಮಾತನ ಹಹ ಹೇಳ್ತಾರೆ ಹೇಳೋ ಹೌದಾ ಇನ್ನೊಂದು ಮಾತು ದಯವಿಟ್ಟು ತನ್ನೆಲ್ಲರಿಗೂ ಮನವರಿಕೆ ಆಗುವಂತೆ ಹಹ ಏನ್ರೀಪ್ಪ ಅದು 84 ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯ ಜಲಮ ಗೋಪಾಲ ಹಹ ಶ್ರೇಷ್ಠದ ಶ್ರೇಷ್ಠದ ಮತ ಬಾಳಾಗ್ಬಹುದು ಹೌದಾ ಅಂದజే 21 ಲಕ್ಷ ಪಿಂಡ ಇಪ್ಪತ್ತೊಂದು ಲಕ್ಷ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಒಳಗೆ ಮನುಷ್ಯ ಜನ್ಮ ಇದು ಶ್ರೇಷ್ಠದ ಜ್ಞಾನಿಗಳು ಹೇಳ್ತಾರೆ ಪುರಾಣ ಪ್ರವಚನ ಭಜನ ಕೀರ್ತನ ಧ್ರುವಿನ ಹಾರ ಶೀರಿಕೆ ಒಳಗೂ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಎರಡು ಮುಖ್ಯವಾಗಿರ್ತಕ್ಕಂಥವ ಮುಖ್ಯವಾಗಿರತಕ್ಕಂಥ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಎರಡು ದಾರಿಗಳು ನಾವು ದಾರಿ ಒಂದು ತಾನವನ್ನು ಕರ್ಮಕ್ಕೆ ಹೋಗ್ಬೇಕಾಗಲ್ಲ ಹೌದ್ ಹೌದ್ರಿಪ್ಪ ಹೌದವ ಇಲ್ಲ ಒಂದು ಕರ್ಮದಿಂದರೆ ಹೋಗಿ ಒಂದು ದಾರಿ ಮುಟ್ಟಬೇಕಾಗಲ್ಲ ಏ ಮುಟ್ಟಬೇಕಾಗಲ್ಲಪ್ಪ ಕರ್ಮ ಅಂತಂದ್ರೆ ಕೆಟ್ಟ ಕತ್ತಿಲ್ಲಾರಿ ಧರ್ಮ ಅಂತಂದ್ರೆ ಎಲ್ಲ ಒಳ್ಳೇದಾಗ್ತಿಲ್ಲಾರಿ ಹೌದ ಕಲ್ಲಿಗಿಡದಾಗ ಹಾಲು ಲಾಭ ಅಂತಂದ್ರೆ ಅದನ್ನು ಕುಡಿಯಾಕ ಬರಂಗಿಲ್ಲ ತಿಳಿದಾರ್ರಿ ಅದರಿಂದನೂ ಕೆಲವೊಂದು ಒಳ್ಳೆ ಕೆಲಸಗಳಾಗ್ತಾವ ಏ ಆಗ್ತಾವಲ್ರಿಪ್ಪ ಇನ್ನ ಆಕಳಲ್ಲಿ ಒಳ್ಳೆ ಪಂಚಾಮೃತ ಹಾಲು ಐತಿ ಅಂತಂದ್ರೆ ಯಾವತ್ತೂ ಹಾಲೇ ಇರಂಗಿಲ್ಲ ಮುಖ್ಯವಾಗಿರ್ತಕ್ಕಂಥ ಎರಡು ಏನಪ್ಪ ಅಂದ್ರೆ ಧರ್ಮ ಮತ್ತು ಹಾ ಕರ್ಮ ಹೌದು ಕರ್ಮದಿಂದ ಏನೇನೆ ಜಗತ್ತ ಕಲ್ಯಾಣ ಆಗಲ್ಲ ಮತ್ತು ಧರ್ಮದಿಂದ ಏನೇನೆ ಜಗತ್ತ ಕಲ್ಯಾಣ ಆಗಲ್ಲ ಹೌದ್ ಹೌದ್ರಿಪ್ಪ ಹೌದ ಮಹಾಭಾರತದೊಳಗೆ ದ್ವಾಪಾರ ಯುಗದಲ್ಲಿ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳਿਆನ ಹಾ ಹಾ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಹಾ ಅರ್ಜುನ ಯಾವಾಗ ಕರ್ಮ ಅನ್ನುವಂತಾದ ತಾಂಡವ ಆಡಿ ಧರ್ಮ ಅನ್ನುವಂತಾದ ನಶಿಸಿ ಹೋಗತದೋ ಹೋಗತದೋ ಅವಾಗ ನಾನೇ ಸ್ವತಃ ಅವತಾರ ಧಾರಣ ಮಾಡಿ ಬಂದು ಕರ್ಮದ ಮೇಲೆ ಕಾಲವನ್ನು ಇಟ್ಟು ಪಾತ್ರ ಕೂತಿನ ಆ ಹಾ ಹೇಳಿಪ ಅದಕ್ಕೆ ಇವತ್ತಿನ ದಿವಸ ಧರ್ಮ ಮತ್ತು ಧರ್ಮ ಎರಡು ವಿಷಯದಲ್ಲಿ ನಮ್ಮ ಕೆಆರ್ ಮಾಸ್ತರ್ ಅವರು ಯಾವುದು ವಿಷಯ ಹಿಡಿದು ಮಾತಾಡ್ತಾರೆ ಒಳೆಸಾಲ ಬಂದಿರ ಇರ್ಲಿ ಹೌದಾ ಭಗವಂತನ ಕರುಣೆಯಾಯಿತು ಅಂತಂದ್ರ ಹಾ ಏನಾಗೋದರಿಪ್ಪ ಆ ಗುರುವನ ಕೃಪಾ ನಮ್ಮ ಮೇಲೆ ಆಯಿತು ಅಂತಂದ್ರ ಹಾ ಹಾ ಒಣಿಗೆ ಕೊಟ್ಟು જીೀತನ ಹಾ ಬಂಡಿ ಯೆ ಹೆಂ ಹಿಂಡತದ ಹೆಂ ಹಿಂಡತಾ ಒಳರಿ ಹೋಗ ನಮ್ಮ ಗಾರು ವಿಷಯ ಹಾಕಿದ್ರು ಸೈತ ಅದು ಅಮೃತ ಆಗ್ತದ ಹೌದು ಹೌದರಿಪ್ಪ ಸರ್ಜೋರಿ ಕಲಾವಂತರೆ ಹಿರೆದು ಬಿಟ್ಟದ ಪಾ ನಮಗೆ ಇರ್ತದ ವಿಷಯ ಮಾತಾಡ್ಲಿ ಹಾ ಒಂದ್ ತಲಪಾಯಿ ಕಚ್ಚ ಹಿಡ್ಕೊಂಡು ಆ ಮಂಗಳವಾರ ತ್ಯಾಜ್ ಹೋಗಿ ಆ ವಿಷಯ ದಂಡಿ ಮುಟ್ಟಬೇಕು ಒಂದು ಹಂತಕ್ಕೆ ನಿಲ್ಲಬೇಕು ಅದು ಹದ್ ಹೌದು ಸುಮ್ಮನೆ ನಾ ತಿಲ್ಲಂಗ ನಾ ಮಾತಾಡೋದು ನೀವು ತಿಲ್ಲಾಂಗ ನೀವು ಮಾತಾಡೋದು ಇವರಿಬ್ಬರು ಇವ್ರಿಪ್ಪ ಏನ್ ಮಾತಾಡ್ತಾರೆ ದೈವಕ್ಕೂ ತಿನ್ನಲ್ಲ ಅಂದ್ರೆ ಏ ಹೋಗ್ರಿ ಪಾ ಧರ್ಮ ಮತ್ತು ಕರ್ಮ ಹಾ ಹಾ ಸತ್ಯ ಅಸತ್ಯ ಹೆಂಗ ಜೋಡು ಹೆಣ್ಣ ಗಂಡ ಹೆಂಗ ಜೋಡು ಹಾ ದೇವರ ಗುರು ಹೆಂಗ್ ಜೋಡು ಇಲ್ಲಿ ಧರ್ಮಕ್ಕ ಕರ್ಮ ಜೋಡೈತಿ ಧರ್ಮ ಮತ್ತು ವಿಷಯದೊಳಗೆ ಸರ್ಗೋಡೆ ಕಲಾವಂತ ಯಾವ್ದು ಹೇಳ್ತಾರೆ ಹೇಳುದು ಬಿಟ್ಟು ಪಾಲ್ ನಮ್ಗೆ ಇರ್ತಾರಲ್ಲ ಪುಣ್ಯಾತ್ಮರೇ ತನ್ನೆಲ್ಲರೂ ಶಾಂತಿನ ಜನ ಕುಂಪಿಟ್ಟಿರ್ಬೇಕಂತ ತನ್ನೆಲ್ಲರಿಗೂ ಶರಣ ಶರಣಾರ್ಥಿಗಳು ಶರಣ ಶರಣಾರ್ಥಿ